Welcome to ಮಣ್ಣಿನ ಮಗ Ashwath Gowda YouTube channel. ಇವತ್ತು ನಾವು ಎಲ್ಲಿಗೆ ಹೊರಟಿದ್ದೀವಿ ಅಂದರೆ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ, ಕೂಸ್ಕಲ್. ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ ಕೂಸ್ಕಲ್, ಇದು ಎನ್ ಆರ್ ಪುರ ತಾಲೂಕಿನ ಸಾರ್ಯ ಗ್ರಾಮದಲ್ಲಿ ಬರುತ್ತೆ. ಈ ದೇವಸ್ಥಾನದಲ್ಲಿ ಕೂಸ್ಕಲ್ ರಂಗನಾಥ ಸ್ವಾಮಿ ನೆಲೆಸಿದ್ದಾರೆ. ಈ ರಂಗನಾಥ ಸ್ವಾಮಿಯ ವಿಶೇಷ ಏನಂದರೆ, ಒಂದು ಕತೆ ಹೇಳ್ತೀನಿ. ಮೈಸೂರು ರಾಜರ ಉಂಗುರ ಕಳೆದೋದಾಗ ಎಷ್ಟೋ ದೇವರುಗಳು ಹೋಗಿ ಆ ಉಂಗುರವನ್ನು ಹುಡ್ಕಕ್ಕಾಗ್ದೇ ಹೋದಾಗ ನಮ್ಮ ರಂಗನಾಥ ಸ್ವಾಮಿ ಅಲ್ಲಿಗೆ ಹೋಗಿ ಅವರ ಉಂಗುರವನ್ನು ಹುಡುಕಿ ಕೊಟ್ಟಿತ್ತಂತೆ. ಅದಕ್ಕೋಸ್ಕರ ಇಲ್ಲಿ ಒಂದು ಡಬ್ಬ ಎಣ್ಣೆ ಮೈಸೂರಿಂದ ಜಾತ್ರೆಗೆ ಯಾವಾಗಲೂ ಬರುತ್ತೆ, ಕಳಿಸ್ಕೊಡ್ತಾರೆ. ಆ ಹುಡ್ಕೊಟ್ಟಿರೋ ವಿಶೇಷ ಏನಂದರೆ, ಆ ಉಂಗುರವನ್ನು ಹುಡ್ಕೊಡೋಕ್ಕಂತ ಹೋದ ದೇವರುಗಳನ್ನೆಲ್ಲ ಹುಡ್ಕಕ್ಕಾಗಲಿಲ್ಲ ಅಂದ ತಕ್ಷಣ ಅಲ್ಲಿ ಸೆರೆ ಹಾಕಿದ್ರಂತೆ. ಅಂದರೆ ಆ ದೇವರುಗಳೆಲ್ಲ ಸೆರೆಮನೇಲಿ ಇಟ್ಟಿದ್ರಂತೆ. ಈ ದೇವರು ಹೋಗಿ ಅಲ್ಲಿ ರಾಜರ ಅರಮನೆಯ ಮೆಟ್ಟಿಲ ಕೆಳಗೆ ಒಂದು ಕಪ್ಪೆ ಹೊಟ್ಟೆ ಒಳಗೆ ಉಂಗುರ ಇತ್ತಂತೆ. ಆ ಉಂಗುರವನ್ನು ತೆಗೆದುಕೊಟ್ಟು ತೆಗೆದುಕೊಟ್ಟು ಆ ದೇವರುಗಳನ್ನೆಲ್ಲ ಸೆರೆ ಬಿಡಿಸಿತ್ತು ಅಂತ ಹೇಳ್ತಾರೆ. ಇದು ಸತ್ಯ ಅನ್ನೋದಕ್ಕೆ ಇಂದಿಗೂ ಒಂದು ಡಬ್ಬ ಎಣ್ಣೆ ಮೈಸೂರು ಇಂದ ಬರುತ್ತದೆ. ಹಾಗಾಗಿ ಇಲ್ಲಿ ನಿಮಗೆ ಈಗ ನಾವು ದೇವಸ್ಥಾನದ ಮುಂಭಾಗಕ್ಕೆ ಹೋಗ್ತಾ ಇದ್ದೀವಿ. ಇದು ಕೂಸ್ಕಲ್ ಎಂಬ ಜಾಗದಲ್ಲಿ ಬರುತ್ತದೆ. ತುಂಬ ಪವರ್ಫುಲ್ ದೇವರು ಕೂಸ್ಕಲ್ ರಂಗನಾಥ ಸ್ವಾಮಿ. ನಿಮಗೆ ರಂಗನಾಥ ಸ್ವಾಮಿ ಅಂದರೆ ತಿರುಪತಿ ವೆಂಕಟರಮಣ ರಂಗನಾಥ ಬರುತ್ತಲ್ಲ, ಅದೇ ರಂಗನಾಥ. ಗಿರಿ ಅಂದರೆ ಕಲ್ಲಿನ ಗಿರಿ. ಅದು ಬಾಣ ಬಿಟ್ಟಾಗ ಈ ಕೂಸ್ಕಲ್ ಜಾಗದಲ್ಲಿ ಬಿದ್ದು ಎಲ್ಲೆಲ್ಲಿಗೆ ಬಿಟ್ಟರು ರಾಮಬಾಣ ಬಿಟ್ಟರೆ ಆ ಗುಡ್ಡ ಜಾರೋಗುವಂತೆ. ಈ ಜಾಗಕ್ಕೆ ಬಿಟ್ಟಾಗ ಈ ಗುಡ್ಡ ನಿನ್ ನಿಂತಿದ್ದ ಕಾರಣದಿಂದ ಇಲ್ಲಿ ದೇವಸ್ಥಾನ ಕಟ್ಟಿದ್ರು. ಅದು ಕಲ್ಲಿನ ಗುಡ್ಡ. ಬ ನೋಡಿ, ನಿಮಗೀಗ ಎದುರುಗಡೆ ಬಲಭಾಗದಲ್ಲಿ ಗುಡ್ಡ ಕಾಣತ್ತೆ. ಅದ್ರ ಮೇಲೆ ಇವತ್ತಿನ ಹಿಂದಿನ ರಾತ್ರಿ ಕಾಣ್ತಾ ಇದೆ ನೋಡಿ. ಆ ಗುಡ್ಡಕ್ಕೆ ಗುಡ್ಡದ ಮೇಲೆ ದೀಪ ಹಚ್ತಾರೆ. ಆ ದೀಪಕ್ಕೆ ಅವ್ರು ಎಣ್ಣೆ ಕಳಿಸ್ತಾರೆ. ಅದನ್ನು ನೈಟು ಹೇಗೆ ಅಂದರೆ ಅದು ಕಡು ಬೆಟ್ಟ, ಅದನ್ನು ಹತ್ತೋದಕ್ಕೆ ಆಗಲ್ಲ. ಬರೀ ಅದು ದೇವ್ರ ಜೊತೆ ಸಾವಿರಾರು ಜನ ಹತ್ತುತ್ತಾರೆ ನೈಟು. ಇದು ಬೆಳಗ್ಗೆ ನೈಟ್ ಹತ್ತುತ್ತಾರೆ, ಮಾರನೇ ದಿನ ಜಾತ್ರೆ. ಹಾಗಾಗಿ ಈ ದೇವರು ಎಲ್ಲ ದೇವರುಗಳು ಸೆರೆ ಸಿಕ್ಕಿರೋದನ್ನ ಈ ದೇವರು ಬಿಡಿಸಿ ಕರ್ಕೊಂಡು ಬಂದಿತ್ತು. ಹಾಗಾಗಿ ಮೈಸೂರಿಂದ ಎಣ್ಣೆ ಬರುತ್ತೆ. ನಿಮಗೆಲ್ಲರಿಗೂ ಸ್ವಾಗತ. ಇದು ರಂಗನಾಥ ಸ್ವಾಮಿ ದೇವಸ್ಥಾನ. ತುಂಬ ಪವರ್ಫುಲ್ ದೇವರು ಅನ್ಬೋದು. ಶ್ರೀ ರಂಗನಾಥ ರಂಗ, ಕೂಸ್ಕಲ್ಲು ರಂಗ ಅಂದರೆ ತುಂಬ ಏನು ಹೇಳಿದ್ರು ನಡೆಯುತ್ತೆ. ಯಾವ ದೇವರು ಗಳು ಸತ ಈ ಈ ದೇವರ ಮಾತನ್ನ ಕೇಳ್ತಾರೆ. ಆ ರೀತಿ ಅಷ್ಟು ಪವರ್ಫುಲ್ ದೇವರು. ವರ್ಷ ವರ್ಷ ಜಾತ್ರೆ ನಡೆಯುತ್ತೆ, ತುಂಬ ಚೆನ್ನಾಗಿರುತ್ತೆ. ತುಂಬ ದೂರದಿಂದ ಬಂತಾರೆ. ಅಜ್ಜಂಪುರ ಆ ಸೈಡಿಂದ ಕೂಡ ಇಲ್ಲಿಗೆ ಬರ್ತಾರೆ. ನೋಡಿ, ರಂಗನಾಥ ಸ್ವಾಮಿಗೆ ಮಂಗಳಾರತಿ ಆಗ್ತಾ ಇದೆ. ರಂಗನಾಥ ಸ್ವಾಮಿ ರಾತ್ರಿ ಎಲ್ಲ ಗಿರಿಗೆ ಹತ್ತಿ ಅಲ್ಲಿ ಹೋಗಿ ಅಲ್ಲಿ ರಂಗನಾಥ ಸ್ವಾಮಿಯ ಇನ್ನೊಂದು ಅಂದರೆ ಮತ್ತೊಂದು ಅಲ್ಲಿ ಮೇಲ್ಗಡೆ ದೇವರಿದೆ, ಅಲ್ಲಿ ಗಿರಿಗೆ ಹೋಗಿ ವಾಪಸ್ ಬರೋದು.
ಅಲ್ಲಿ ಚೆನ್ನಮ್ಮ ದೇವಿ ಅಂತ ರಂಗನಾಥ ಸ್ವಾಮಿಯ ಇನ್ನೊಂದು ಹೆಂಡತಿಯ ಮನೆ ಅಂತ ಹೇಳ್ತಾರೆ. ಅಂದರೆ ಆ ಮನೆಗೆ ಹೋಗಿ ವರ್ಷಕ್ಕೊಂದ್ಸತಿ ಹೋಗಿ ಬರೋದು.
ವಾಪಸ್ ಬಂದಮೇಲೆ ಜಾತ್ರೆ ನಡೆಯೋದು.
ಹಾಗಾಗಿ ಅಲ್ಲಿಗೆ ಹೋಗಿ ಬಂದಮೇಲೆ ಜಾತ್ರೆ ನಡೆಯೋದು.
ಇದು ರಂಗನಾಥ ಸ್ವಾಮಿಗೆ ಮಂಗಳಾರತಿ ಮಾಡ್ತಾ ಇದ್ದಾರೆ.
ಇದೇ ದೇವಸ್ಥಾನ ಶ್ರೀ ಕೂಸ್ಕಲ್ಲು ಶ್ರೀ ರಂಗನಾಥ ಸ್ವಾಮಿ ಮತ್ತು ಅಮ್ಮನವರು. ಈ ದೇವಸ್ಥಾನ ತುಂಬ ಪವರ್ಫುಲ್. ಎಲ್ಲರೂ ಬಂದು ಒಂದ್ಸತಿ ಜಾತ್ರೆಗೆ ಪಾಲ್ಗೊಳ್ಳಿ.